ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನೋಡೋಣ ಹಬ್ಬಗಳ ಸಮಯದಲ್ಲಿ ಮಕ್ಕಳಿಗೂ ದೊಡ್ಡವರಿಗೂ ಇಷ್ಟವಾಗುವ ಪಾರಂಪರಿಕ ಸಿಹಿ ಸಾತ್ಪುರಾ, ಅಂದರೆ ಪದರು ಫೇಣಿ. ಮೊದಲು ಈ ಸಾತ್ಪುರಾ ಮಾಡಲು ಬೇಕಾಗುವ ಸಾಮಗ್ರಿಗಳನ್ನು ನೋಡೋಣ. ಮೈದಾ ಹಿಟ್ಟು ಅರ್ಧ ಕೆಜಿ, ತುಪ್ಪ ಅಥವಾ ರಿಫೈನ್ಡ್ ಆಯಿಲ್ ಎಪ್ಪತ್ತೈದು ಗ್ರಾಂ, ಸಕ್ಕರೆ ಇನ್ನೂರು ಗ್ರಾಂ, ಕರಿಯಲು ಬೇಕಾದಷ್ಟು ಎಣ್ಣೆ. ಹಿಟ್ಟು ತಯಾರಿಸುವ ವಿಧಾನ. ಮೊದಲು ಅರ್ಧ ಕೆಜಿ ಮೈದಾ ಹಿಟ್ಟನ್ನು ಚೆನ್ನಾಗಿ ಜರಡಿ ಹಿಡಿದು ಒಂದು ಅಗಲವಾದ ಪಾತ್ರೆಗೆ ಹಾಕಿಕೊಳ್ಳಿ. ಇದಕ್ಕೆ ಎಪ್ಪತ್ತೈದು ಗ್ರಾಂ ತುಪ್ಪ ಅಥವಾ ರಿಫೈನ್ಡ್ ಆಯಿಲ್ ಸೇರಿಸಿ. ಈಗ ಇದನ್ನು ಚಪಾತಿ ಹಿಟ್ಟಿನಂತೆ ಚೆನ್ನಾಗಿ ಕಲಸಿ. ನೀರನ್ನು ಅಗತ್ಯಕ್ಕೆ ತಕ್ಕಂತೆ ಹಾಕಿ ಹಿಟ್ಟು ಮೃದುವಾಗುವವರೆಗೆ ಚೆನ್ನಾಗಿ ನಾದಿ. ಹಿಟ್ಟು ಸಿದ್ಧವಾದ ಮೇಲೆ ಅದನ್ನು ಇದೀಗ ಇನ್ನೂರು ಗ್ರಾಂ ಸಕ್ಕರೆಯನ್ನು ಏಲಕ್ಕಿ ಸೇರಿಸಿ ಪುಡಿ ಮಾಡಿ ಇಟ್ಟುಕೊಳ್ಳಿ. ಈಗ ಸಾಟಿ ತಯಾರಿಸೋಣ. ಒಂದು ಪಾತ್ರೆಯಲ್ಲಿ ರಿಫೈನ್ಡ್ ಆಯಿಲ್ ಅಥವಾ ತುಪ್ಪ ಮತ್ತು ಅಕ್ಕಿ ಹಿಟ್ಟನ್ನು ಸಮಪ್ರಮಾಣದಲ್ಲಿ ಸೇರಿಸಿ ಚೆನ್ನಾಗಿ ಕಲಸಿ ಇಟ್ಟುಕೊಳ್ಳಿ. ಸಾತ್ಪುರಾ ತಯಾರಿ ಮಾಡಿ ಎಣ್ಣೆಯಲ್ಲಿ ಕರೆಯುವಷ್ಟರಲ್ಲಿ ನಾನು ನಿಮಗೆ ನಿದ್ರಾಹೀನತೆಗೆ ಮನೆಮದ್ದುಗಳನ್ನು ತಿಳಿಸುತ್ತೇನೆ. ನಿದ್ರಾಹೀನತೆ ಇವತ್ತು ಬಹಳ ದೊಡ್ಡ ಸಮಸ್ಯೆಯಾಗಿದೆ. ನೀವು ಅಥವಾ ಬೇರೆಯವರು ನಿದ್ರಾ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಈ ಮನೆಮದ್ದುಗಳನ್ನು ಖಂಡಿತವಾಗಿಯೂ ಟ್ರೈ ಮಾಡಿ. ಇಲ್ಲಿದೆ ನಿದ್ರೆ ಬರೋದಕ್ಕೆ ಸಹಾಯ ಮಾಡುವ ಸರಳ ಮನೆಮದ್ದುಗಳು. ಇವುಗಳು ಸುರಕ್ಷಿತ, ಸಹಜ ಮತ್ತು ದಿನನಿತ್ಯ ಬಳಸಬಹುದಾದವು. ಮೊದಲನೆಯದಾಗಿ, ಉಗುರು ಬೆಚ್ಚಗಿನ ನೀರಿಗೆ ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಾಗೂ ಒಂದರಿಂದ ಎರಡು ಚಮಚದಷ್ಟು ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಕಲಕಿ ಸೇವಿಸಿ. ಅರ್ಧ ಗಂಟೆಯೊಳಗೆ ತಮಗೆ ಬಹಳ ಚೆನ್ನಾಗಿ ನಿದ್ರೆ ಬರುತ್ತದೆ. ಮನೆಮದ್ದು ಎರಡು, ಹಾಲು ಪ್ಲಸ್ ಜಾಯಿಕಾಯಿ. ಬೇಕಾಗುವ ಸಾಮಗ್ರಿಗಳು: ಬಿಸಿ ಹಾಲು ಒಂದು ಗ್ಲಾಸ್, ಜಾಯಿಕಾಯಿ ಪುಡಿ ಒಂದು ಚಿಟಿಕೆ. ಮಾಡುವ ವಿಧಾನ: ಬಿಸಿ ಹಾಲಿಗೆ ಜಾಯಿಕಾಯಿ ಪುಡಿ ಸೇರಿಸಿ ಮಲಗುವ ಮುಂಚೆ ನಿಧಾನವಾಗಿ ಕುಡಿಯಿರಿ. ಇದರಿಂದ ಮನಸ್ಸು ಶಾಂತವಾಗುತ್ತದೆ, ಆಳವಾದ ನಿದ್ರೆ ಬರುತ್ತದೆ. ಗಮನಿಸಿ, ಜಾಯಿಕಾಯಿ ಹೆಚ್ಚು ಹಾಕಬೇಡಿ, ಚಿಟಿಕೆ ಮಾತ್ರ. ಮನೆಮದ್ದು ಮೂರು, ತುಳಸಿ ಚಹಾ. ಬೇಕಾಗುವ ಸಾಮಗ್ರಿಗಳು: ತುಳಸಿ ಎಲೆ ಆರರಿಂದ ಎಂಟು, ನೀರು ಒಂದು ಕಪ್. ಮಾಡುವ ವಿಧಾನ: ತುಳಸಿ ಎಲೆಗಳನ್ನು ನೀರಿನಲ್ಲಿ ಐದು ನಿಮಿಷ ಕುದಿಸಿ ತಣ್ಣಗಾದ ಮೇಲೆ ಕುಡಿಯಿರಿ. ಇದರಿಂದ ಒತ್ತಡ ಕಡಿಮೆ, ನಿದ್ರೆ ಸುಲಭ.
ಸಾಟಿ ಹಚ್ಚುವ ವಿಧಾನ. ಈ ಸಾಟಿಯೇ ಸಾತ್ಪುರಾಗೆ ಲೇಯರ್ ಮತ್ತು ಕುರ್ಕುರೆ ಕ್ರಂಚಿನೆಸ್ ಕೊಡುತ್ತದೆ, ಗರಿಗರಿಯಾಗಿ ಬರುತ್ತದೆ. ಮೊದಲ ಚಪಾತಿಯ ಮೇಲೆ ಈ ಸಾಟಿಯನ್ನು ಪೂರ್ತಿಯಾಗಿ ಹಚ್ಚಿ. ಅದರ ಮೇಲೆ ಇನ್ನೊಂದು ಚಪಾತಿ ಇಟ್ಟು ಅದರ ಮೇಲೂ ಸಾಟಿಯನ್ನು ಹಚ್ಚಿ. ಮೂರನೇ ಚಪಾತಿಯನ್ನು ಇಟ್ಟು ಅದರ ಮೇಲೂ ಸಾಟಿ ಹಚ್ಚಿ.
ಮನೆಮದ್ದು ನಾಲ್ಕು. ಬೆಚ್ಚಗಿನ ಎಣ್ಣೆ ಪಾದ ಮಸಾಜ್. ತೆಂಗಿನೆಣ್ಣೆ ಅಥವಾ ಎಳ್ಳೆಣ್ಣೆ. ಮಲಗುವ ಮೊದಲು ಪಾದಗಳಿಗೆ ನಿಧಾನವಾಗಿ ಮಸಾಜ್ ಮಾಡಿ. ಇದರಿಂದ ನರಗಳು ಶಾಂತ, ನಿದ್ರೆ ಬೇಗ ಬರುತ್ತದೆ. ಅಜ್ಜಿ ಮಾತು ಗೊತ್ತಾ? ಪಾದ ತಂಪಾದಲೇ ನಿದ್ರೆ ಗಟ್ಟಿಯಾಗುತ್ತದೆ. ಮನೆಮದ್ದು ಐದು. ಸೋಂಪು ನೀರು. ಬೇಕಾಗುವ ಸಾಮಗ್ರಿಗಳು: ಸೋಂಪು ಒಂದು ಟೀ ಸ್ಪೂನ್, ನೀರು ಒಂದು ಕಪ್. ಮಾಡುವ ವಿಧಾನ: ಸೋಂಪನ್ನು ನೀರಿನಲ್ಲಿ ಹತ್ತು ನಿಮಿಷ ಕುದಿಸಿ ಕುಡಿಯಿರಿ. ಇದರಿಂದ ಅಜೀರ್ಣ ಕಡಿಮೆ, ಮನಸ್ಸು ಹಗುರಾಗುತ್ತೆ. ಮಲಗುವ ಮುಂಚೆ ಪಾಲಿಸಬೇಕಾದ ಮೂರು ಸಣ್ಣ ಅಭ್ಯಾಸಗಳು. ಮೊಬೈಲ್ ಅಥವಾ ಟಿವಿ ಮಲಗುವ ಮುಂಚೆ ಮೂವತ್ತು ನಿಮಿಷ ಬಿಡಿ. ದೀಪ ಮಂದ ಬೆಳಕು ಇರಲಿ. ಪ್ರತಿದಿನ ಒಂದೇ ಸಮಯಕ್ಕೆ ಮಲಗಿ. ಸೂಚನೆ: ಇವು ಸಾಮಾನ್ಯ ಮನೆಮದ್ದುಗಳು. ತೀವ್ರ ನಿದ್ರಾಹೀನತೆ ಇದ್ದರೆ ವೈದ್ಯರನ್ನು ಸಂಪರ್ಕಿಸಿ. ಈ ಮನೆಮದ್ದುಗಳು ನಿಮಗೆ ಉಪಯೋಗಕ್ಕೆ ಬಂದಲ್ಲಿ ಖಂಡಿತ ಕಮೆಂಟ್ನಲ್ಲಿ ತಿಳಿಸಿ. ಬೇರೆಯವರಿಗೂ ಇದರಿಂದ ಉಪಯೋಗವಾಗುತ್ತದೆ.
ರೋಲ್ ಮಾಡಿ ಕತ್ತರಿಸುವ ವಿಧಾನ. ಈಗ ಮೂರು ಚಪಾತಿಗಳನ್ನು ಒಟ್ಟಿಗೆ ಹಿಡಿದು ನಿಧಾನವಾಗಿ ರೋಲ್ ಮಾಡಿಕೊಳ್ಳಿ. ರೋಲ್ ಮಾಡಿದ ನಂತರ ಚಾಕುವಿನಿಂದ ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸಿ. ಈ ತುಂಡುಗಳನ್ನು ಮತ್ತೆ ಸ್ವಲ್ಪ ದೊಡ್ಡದಾಗಿ ಲಟ್ಟಿಸಿಕೊಂಡು ಇಟ್ಟುಕೊಳ್ಳಿ. ಕರಿಯುವ ವಿಧಾನ. ಈಗ ಕಾದ ಎಣ್ಣೆಯಲ್ಲಿ ಈ ಸಾತ್ಪುರಾಗಳನ್ನು ಕರಿಯಬೇಕು. ಉರಿ ತುಂಬ ಜಾಸ್ತಿ ಇರಬಾರ್ದು, ಹಾಗೆ ತುಂಬ ಕಡಿಮೆಯೂ ಇರಬಾರ್ದು. ಮೀಡಿಯಂ ಉರಿಯಲ್ಲಿ ನಿಧಾನವಾಗಿ ಕರಿಯಬೇಕು. ಎರಡೂ ಬದಿಗಳು ಚೆನ್ನಾಗಿ ಗರಿಗರಿಯಾಗಿ ಸುವರ್ಣ ಬಣ್ಣಕ್ಕೆ ಬಂದಾಗ ಎಣ್ಣೆಯಿಂದ ತೆಗೆಯಿರಿ.
ಸಕ್ಕರೆ ಪುಡಿ ಹಚ್ಚುವ ವಿಧಾನ. ಬಿಸಿ ಬಿಸಿ ಸಾತ್ಪುರಾಗಳ ಮೇಲೆ ಈ ಸಕ್ಕರೆ ಪುಡಿಯನ್ನು ಚೆನ್ನಾಗಿ ಉದುರಿಸಿ. ಸಕ್ಕರೆ ಫೇಣಿಗೆ ಚೆನ್ನಾಗಿ ಅಂಟಿಕೊಳ್ಳುತ್ತದೆ. ಈ ಸಾತ್ಪುರಾವನ್ನು ಏರ್ಟೈಟ್ ಡಬ್ಬಿಯಲ್ಲಿಟ್ಟರೆ ಹಲವಾರು ದಿನಗಳು ಉತ್ತಮವಾಗಿಯೇ ಇರುತ್ತದೆ. ಮಿತವಾಗಿ ಸೇವಿಸಿದರೆ ಇದು ಶಕ್ತಿ ನೀಡುವ ಒಳ್ಳೆಯ ಸಿಹಿ ತಿಂಡಿ. ಮಕ್ಕಳಿಗೂ ದೊಡ್ಡವರಿಗೂ ಎಲ್ಲರಿಗೂ ಇಷ್ಟವಾಗುವ ರುಚಿಯಿದು. ಇವತ್ತು ನಾವು ನೋಡಿದ ಪಾರಂಪರಿಕ ಸಾತ್ಪುರಾ ಅಥವಾ ಪದರುಫೇಣಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ಪಾರಂಪರಿಕ ಸಾತ್ವಿಕ ಅಡುಗೆ ರೆಸಿಪಿಗಳಿಗಾಗಿ ನಮ್ಮ ಜೊತೆಯಿರಿ. ಧನ್ಯವಾದಗಳು.